ನಮಗೆ ನ್ಯಾಯ ಸಿಗಲಿ ಅಂತ ಹೇಳುವಂಥದ್ದು ನಿಮ್ಮ ಧ್ಯೇಯವಾಗಿರಲಿ. ಗೌಡರು ಶಾಂತಿಪ್ರಿಯರು, ಯಾವತ್ತೂ ಅನ್ಯಾಯಕ್ಕೆ ಹೋದವರಲ್ಲ. ಆದರೆ ಅನ್ಯಾಯವಾದಾಗ ಪ್ರತಿಭಟಿಸದೆ ಪ್ರತಿಭಟಿಸದೆ ನಿಲ್ಲುವುದಿಲ್ಲ ಅಂತ ಹೇಳುವಂಥದ್ದನ್ನ ತಾವೆಲ್ಲ ತೋರಿಸಿಕೊಟ್ಟಿದ್ದೇವೆ. ದಯವಿಟ್ಟು ಜಿಲ್ಲಾಧಿಕಾರಿಯವರು, ಪೊಲೀಸ್ ವರಿಷ್ಠಾಧಿಕಾರಿಯವರು ಈ ನಿಟ್ಟಿನಲ್ಲಿ ಒಂದು ಕ್ರಮವನ್ನು ತಗೋಬೇಕು ಅಂತ ಹೇಳಿ ನಿಮ್ಮೆಲ್ಲರ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೇವೆ.
ವಿನಂತಿ. ಈಗಾಗಲೇ ನಮ್ಮ ಪ್ರತಿಭಟನೆ ಯಾವುದು ಅಂತ ಹೇಳೋದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಒಂದು ಎರಡು ಸೆಂಟೆನ್ಸ್ಗಳನ್ನ ಹೇಳಿಬಿಡ್ತಾ ಇದ್ದೀನಿ. ಪ್ರತಿಭಟನೆ ಯಾಕೆ ನಡೀತಾ ಇದೆ ಅನ್ನೋದರ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ಈಗಾಗಲೇ ಮಾಹಿತಿ ಇದೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಸರ್, ಕೊಡಗಿನಲ್ಲಿ ಯಾವುದೋ ಉದ್ದೇಶಗಳನ್ನಿಟ್ಟುಕೊಂಡು ಜಾತ್ಯತೀತವಾಗಿ ನಡೀತಾ ಇದ್ದಂಥ ಈ ಜಿಲ್ಲೆಯಲ್ಲಿ ಜಾತಿಯ ವೈಷಮ್ಯ ದಿನದಿಂದ ದಿನಕ್ಕೆ ಮುನ್ನುಗ್ಗಿ ಬರ್ತಾನೆ ಇದೆ. ತಾವು ತಮ್ಮ ಇಲಾಖೆಯಿಂದಲೂ ಪೊಲೀಸ್ ಇಲಾಖೆಯಿಂದಲೂ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಿ ಶಾಂತ ರೀತಿಯಲ್ಲಿ ನಡೀಲಿಕ್ಕೆ ಅಂತೇಳಿ. ಬಟ್ ನಾವು ಸಹಿತ ಕೊಡಗಿನ ಗೌಡರು ಆದ ನಾವು ಪ್ರತಿಯೊಂದು ವಿಷಯದಲ್ಲಿಯೂ ಶಾಂತಿಯಿಂದ ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ಐತಿಹಾಸಿಕವಾಗಿ ಇಡೀ ಕೊಡಗಿನ ಜನತೆಗೆ ನಮ್ಮ ಇಡೀ ಜನಾಂಗದ ಇತಿಹಾಸವನ್ನ ತಿರುಚಿ ವಿಡಿಯೋಗಳಲ್ಲಿ ಪೊನ್ನಂಪೇಟೆಯಲ್ಲಿ ಬಿಟ್ಟಂತಹ ಕೆಲವು ದುಷ್ಕರ್ಮಿಗಳ ವಿರುದ್ಧ ನಮ್ಮ ಪ್ರತಿಭಟನೆಯ ಹೊರತಾಗಿ ಯಾವುದೇ ಜಾತಿಯ ವಿರುದ್ಧ ಅಲ್ಲ ಸರ್. ತಾವು ದಯವಿಟ್ಟು ನಮ್ಮ ಈ ಪ್ರತಿಭಟನೆಯ ಒಂದು ಮನವಿಯನ್ನ ತಮಗೆ ಕೊಡ್ತಾ ಇದ್ದೀವಿ. ತಾವು ಪೊನ್ನಂಪೇಟೆಯಲ್ಲಿ ನಡೆದಂತಹ ವಿಡಿಯೋ ನಡೆಸಿದಂತಹ ಒಂದು ಏಳು ಮಂದಿ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಯಾವುದಕ್ಕೆ ಈ ಸಂಘಟನೆ ಒಂದು ಇದಕ್ಕೆ ಕುಮ್ಮಕ್ಕು ನೀಡುತ್ತಿದೆ ಅಂತವರದರ ಒಂದು ಈ ಜಿಲ್ಲೆಯಿಂದ ಅದನ್ನು ನಿಷೇಧಿಸುವಂತ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳಿ ವಿನಂತಿಸುತ್ತಾ ನಮ್ಮ ಮನವಿಯನ್ನ ನೀಡ್ತಾ ಇದ್ದೀವಿ ಸರ್.
ಸರ್, ನಾವು ನಿಮಗೆ ಮೆಮೊರಾಂಡಮ್ನ ಓದಿ ಹೇಳ್ತೀವಿ.
ಕೊಡಗಿನಲ್ಲಿ ಸಾಮರಸ್ಯ ಉಳಿಯಲು ಮತ್ತು ಅರೆಭಾಷಿಕ ಗೌಡ ಜನಾಂಗದ ಸಂಸ್ಕೃತಿಯ ಉಳಿವು ಹಾಗೂ ರಕ್ಷಣೆಗಾಗಿ ಈ ಕೆಳಗಿನ ಅಂಶಗಳನ್ನು ನಾವು ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡುತ್ತಿದ್ದೇವೆ. ಮೊದಲಿಗೆ ನಮ್ಮ ಅರೆಭಾಷಿಕ ಗೌಡ ಜನಾಂಗದವರನ್ನು ನಾಚಪ್ಪ ಮತ್ತು ಆತನ ಸಂಗಡಿಗರು ವಲಸಿಗರಿಗೆಂದು ಅಪಪ್ರಚಾರ ಮಾಡಿ ನಿರಂತರವಾಗಿ ನಡೆಸುತ್ತಿರುವ ನಿಂದನೆ, ಆಕ್ಷೇಪಾರ್ಹ ಪದಬಳಕೆ ಹಾಗೂ ಪ್ರಚೋದನೆಗಳನ್ನು ಕೂಡಲೇ ನಿಲ್ಲಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೇಳಿಕೊಳ್ತೇವೆ. ಅದರಂತೆ ಆರೋ ಆರೋಪಿತ ಎನ್ ಯು ನಾಚಪ್ಪನನ್ನು ಕೂಡಲೇ ಬಂಧಿಸಿ ಕಾನೂನಿನ ಪರಿಧಿಗೆ ತರಬೇಕು ಅಂತ ಕೇಳಿಕೊಳ್ತೇವೆ. ಅದೇ ರೀತಿ ಗೌಡ ಸಮುದಾಯವನ್ನು ನಿಂದಿಸಿ ಪ್ರಚೋದನಾತ್ಮಕವಾಗಿ ಮಾತನಾಡುವ ಸಿ ಎನ್ ಸಿಯ ಏಳು ಬೆಂಬಲಿಗರ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಿಸಿ ಅವರನ್ನು ಕೂಡ ಬಂಧಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಇನ್ನು ಮುಂದೆ ಗೌಡ ಜನಾಂಗದವರ ವಿರುದ್ಧ ಅವಹೇಳನಕಾರಿ ಹಾಗೂ ಜನಾಂಗದ ನಿಂದನೆ ಮಾಡಿದ್ದಲ್ಲಿ ಅಂತಹವರ ವಿರುದ್ಧ ಪೊಲೀಸ್ ಇಲಾಖೆಯು ಸ್ವಯಂ ಪ್ರೇರಿತ ಕಾನೂನು ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ಅದೇ ರೀತಿ ಸಿ ಎನ್ ಸಿಯ ನಾಯಕ ಮತ್ತು ಆತನ ಸಂಗಡಿಗರು ಯುವ ಪೀಳಿಗೆಗೆ ಪ್ರಚೋದನೆ ಮತ್ತು ದ್ವೇಷ ಪಾಠ ಮಾಡುವುದನ್ನು ನಿಲ್ಲಿಸಬೇಕು ಅಂತೇಳಿ ಈ ಮುಖಾಂತರ ನಾವು ಜಿಲ್ಲಾಧಿಕಾರಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಮುಖ್ಯವಾಗಿ ಕೆಲವರು ಮೌಖಿಕ ಸಂದೇಶಗಳನ್ನು ಸಹ ಬೆದರಿಕೆ ಒಡ್ಡಿರುವುದರ ವಿರುದ್ಧ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕೇಳಿಕೊಳ್ತೇವೆ. ಅದೇ ರೀತಿ ಆ, ಒಂದು ಸಿ ಎನ್ ಸಿ.
ಶಾಂತಿಯೇ ತಾವುಗಳು ಎಲ್ಲ ಕಾಪಾಡ್ತೀರ ಅಂತ ನಮಗೆ ಭರವಸೆ ಇತ್ತು ಮತ್ತು ಅದು ನೀವು ತೋರಿಸಿದ್ದೀರ ಅಂತ ತಮ್ಮೆಲ್ಲರಿಗೆ ಧನ್ಯವಾದಗಳು. ಮತ್ತು ಇವತ್ತು ಈಗ ಮನವಿ ಪತ್ರ ಮೂಲಕ ಎಲ್ಲ ಬೇಡಿಕೆಗಳು ಕೂಡ ಬಂದಿದೆ. ಅದು ಪರಿಗಣಿಸಿ ಕಾನೂನು ರೀತಿಯಾಗಿ ಮತ್ತು ಈಗ ಕೊಡಗುನಲ್ಲಿ ಎಲ್ಲ ಶಾಂತಿ ನಾವು ಕಾಪಾಡಬೇಕಂತ ಅದೇ ಹಿತಲ್ಲಿ ನಾವು ಸೂಕ್ತ ಕ್ರಮ ತಗೊಳ್ತೇವೆ. ಧನ್ಯವಾದಗಳು.
ವಂದನೆಗಳು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ.